Tumkuru ಜಿಲ್ಲಾಡಳಿತವು ಎರಡನೇ ಬಾರಿಗೆ ವಿಶೇಷ ದಸರಾ ಆಚರಣೆಯನ್ನ ಮಾಡ್ತಾ ಇದೆ. ಕಳೆದ ವರ್ಷಕ್ಕೆ ಹೋಲಿಸಿದಾಗ ಈ ವರ್ಷ ಮತ್ತಷ್ಟು ವಿಶೇಷ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವ ಮೂಲಕ ಎಲ್ಲರಿಂದ ಸೈ ಎನಿಸಿಕೊಳ್ಳುತ್ತಿದೆ ತುಮಕೂರು ಜಿಲ್ಲಾಡಳಿತ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಈ ದಸರಾ ಕಾರ್ಯಕ್ರಮವು ಹನ್ನೊಂದು ದಿನಗಳ ಕಾಲ ನಡೆಯುತ್ತಿದ್ದು, ಈ ವರ್ಷ ಬಹಳ ವಿಶೇಷವಾಗಿ ತುಮಕೂರು ನಗರ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳನ್ನ ನೋಡಲು ಜಿಲ್ಲಾಡಳಿತ ಹೆಲಿಕಾಪ್ಟರ್ ಅನ್ನ ಕಲ್ಪಿಸಿಕೊಟ್ಟಿದೆ. ಹೆಲಿಕಾಪ್ಟರ್ನಲ್ಲಿ ಹಾರಬೇಕು ಎಂದು ಕನಸು ಕಂಡಿದ್ದಂತಹ ತುಮಕೂರು ಜಿಲ್ಲೆಯ ಜನರಿಗೆ ಇದು ನನಸು ಮಾಡ್ತಾ ಇದೆ. ಇದುವರೆಗೂ ಸುಮಾರು ಆರ್ನೂರಕ್ಕೂ ಹೆಚ್ಚು ಜನ ಆಕಾಶದಲ್ಲಿ ಹಾರಿದ್ದಾರೆ. ಇದು ಕೇವಲ ಯುವಕರಿಗೆ ಮಾತ್ರ ಕ್ರೇಜ್ ಅನ್ನ ಹುಟ್ಟಿಸಿಲ್ಲ. ಎಪ್ಪತ್ತು ವರ್ಷದ ಅಜ್ಜಿಯರು ಸಹ ಹೆಲಿಕಾಪ್ಟರ್ನಲ್ಲಿ ಹಾರುವ ಮೂಲಕ ತಮ್ಮ ಆಸೆಯನ್ನ ನೆರವೇರಿಸಿಕೊಂಡಿದ್ದಾರೆ. ಗುಬ್ಬಿ ತಾಲೂಕಿನ ಎಪ್ಪತ್ತರ ಅಜ್ಜಿಯರು ಆಕಾಶದಲ್ಲಿ ಹಾರಾಟ ಮಾಡುವ ಮೂಲಕ ಇದು ನಮ್ಮ ಜೀವನದ ಅತ್ಯಂತ ವಿಶೇಷ ದಿನ ಅಂತಾನೆ ಬಣ್ಣನೆಯನ್ನ ನೀಡಿದ್ದಾರೆ.
ನಮ್ಮ ಮಗ ಡಾಕ್ಟರ್ ನಾಗಭೂಷಣ್ ಅಂತೇಳಿ ಚಾಲುಕ್ಯ ಆಸ್ಪತ್ರೆ ಓನರು. ಅವರು ನಮ್ಗೆ ಆರು ಜನಕ್ಕೂ ಟಿಕೆಟ್ ಬುಕ್ ಮಾಡಿದರು. ಹಾಗಾಗಿ ನಾವು ಚೆನ್ನಾಗಿ ಓಡಾಡ್ಕೊಂಬಂದಿದ್ವಿ, ಯಾವುದೇ ಸಮಸ್ಯೆ ಇಲ್ಲ.
ಹೇಗೆ ಅನ್ನಿಸ್ತು ಹೋದಾಗ ಹೆಲಿಕಾಪ್ಟರ್?
ತುಂಬ ತುಂಬ ಖುಷಿಯಾಯಿತು.
ಹಾಂ ಹಾಂ ಭಯ ಆಗಲಿಲ್ವಾ?
ಮುನ್ ಭಯ ಅಂತೇನು ಅನ್ನಿಸ್ಲಿಲ್ಲ, ಏನು ಅನ್ನಿಸ್ಲಿಲ್ಲ.
ಏನು ಭಯ ಅಂತ ಅನ್ನಿಸ್ಲಿಲ್ಲ.
ಮುಂದೆ ಹೋಗೋರ್ಗು ಬರೋರ್ಗು ಭಗವಂತ ಎಲ್ಲರ್ಗು ಸುರಕ್ಷ ಯಾವ ತೊಂದರೆ ಇಲ್ದಂಗೆ ಹೊರ್ಟ್ ಬರಲಿ.
ಮುಂಚೆ ಈಗ ಎಲ್ಲಿ ಯಾವಾಗಾದ್ರೂ ಹೋಗಿದ್ರಾ?
ಫ್ಲೈಟಲ್ಲೂ ಹೋಗಿದ್ದೀವಿ ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಹೋಗಿದ್ದೀವಿ. ಮುಂದೆಯೂ ಹೋಗೋಕ್ಕೆ ಖುಷಿ ಆಯಿತು.
ಬಟ್ ಇದು ಖುಷಿ ಆಯ್ತಲ್ಲ?
ತುಮಕೂರು ಜಿಲ್ಲೆ ಪರಮೇಶ್ವರ್ ಅವರು ಆಯೋಜಿಸಿದ್ದಾರೆ, ಅವ್ರಿಗೆ ತುಂಬ ಧನ್ಯವಾದ.
ಜಿಲ್ಲಾಡಳಿತ.
ಜಿಲ್ಲಾಡಳಿತದವ್ರಿಗೆ ಧನ್ಯವಾದ ಸಿ ಹೇಳ್ತಾ ಇದ್ದೀವಿ. ನಮಗೂ ಖುಷಿ ಆಯಿತು. ತುಮಕೂರಲ್ಲಿ ಇಂಥದ್ದೊಂದು ಇದು ಬಂತು ಅಂದರೆ ನಮಗೂ ಸಂತೋಷ ಆಯಿತು. ಎಲ್ಲೂ ಸಿಗ್ತಾ ಇರಲಿಲ್ಲ, ಈ ಅವಕಾಶ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಈಗ ನೀವೆಲ್ಲ ಮೈಸೂರು ದಸರಾ ನೋಡಿದ್ರಿ, ಕೇಳಿದ್ರಿ. ತುಮಕೂರು ದಸರಾ ಯಾವ ರೀ ಯಾವ ತರ ಇದೆ ಈ ಸರಿ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಲಿ ಅಂತ ನಾವು ಕೇಳ್ಕೊಳ್ತಿದ್ದೀವಿ.
ಈಗ ಸಮಾಧಾನ ಇದೆಯಾ?
ಸಮಾಧಾನ ಇದೆ, ಸಂತೋಷ ಆಯಿತು. ಹೆಲಿಕಾಪ್ಟರ್ ಹತ್ತೋ ಅಂಥ ಅವಕಾಶ ಭಾಗ್ಯ ಸಿಕ್ತಲ್ಲ, ಅದು ನನ್ನ ಮಗನಿಂದ ಸಿಕ್ತು, ಹಂಗಾಗಿ ಖುಷಿ ಆಗ್ತಾ ಇದೆ.
ಎಲ್ಲರಿಗೂ ಖುಷಿ, ಸಂತೋಷ ಆಯ್ತು.
ತುಂಬ ಸಂತೋಷ ಆಯಿತು.
ನಾವು ಹೋಗಿ ಹೆಲಿಕಾಪ್ಟರ್ ನೋಡ್ಕೊಂಡು ಹತ್ತೀವಲ್ಲ, ಅದೇ ಒಂದು ಸಂತೋಷ.
ತುಮಕೂರಲ್ಲಿ ಈ ಒಂದು ಅವಕಾಶ ಸಿಕ್ಕಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ತುಮಕೂರಲ್ಲಿ ಸಿಕ್ಕಿದೆಯಲ್ಲ, ನಾವಿರೋ ಊರಲ್ಲಿ ಇದೆಯಲ್ಲ, ಹಂಗಾಗಿ ನಾವು
ಹ್ಞೂ ಹ್ಞೂ ಅದೇ ಇದ್ದೂರಾಗೆ ನಾವು ಹೆಲಿಕಾಪ್ಟರ್
ಏನೋ ನಮ್ಮ ಭಾಗ್ಯ ಅದು.
ಎಲ್ಲೋ ಹೋಗಿ ನಾವು ಮಾಡೋಕ್ಕಾಗ್ತಿರ್ಲಿಲ್ಲ ಇದೆಲ್ಲನ.
ಹತ್ತೀವಲ್ಲ. ಹೌದು.
ಅಟ್ಲೀಸ್ಟ್ ಇಲ್ಲಿ ಮಾಡಿರೋದಕ್ಕೆ ನಮಗೆ ಧನ್ಯವಾದ ಅವ್ರಿಗೆ ಹೇಳ್ತಾ ಇದ್ದೀವಿ. ನನ್ನ ಮಗನಿಗೆ, ಅವನಿಗೆ ನೂರು ವರ್ಷ ಆಯಸ್ಸು ಕೊಡಲಿ, ಆರೋಗ್ಯ ಕೊಡಲಿ, ನಮ್ಮಂಥವ್ರನ್ನ ಇನ್ನೂ ನೂರಾರು ಜನ ಸಾವಿರಾರು ಜನಕ್ಕೆ ಇಂಥ ಅವಕಾಶ ಕಲ್ಪಿಸ್ಕೊಡ್ಲಿ ಅಂತ ಕೇಳ್ಕೊಳ್ತಿದ್ದೀವಿ.
ಸಾವಿರಾರು ವರ್ಷ ನಮ್ಮ ಅಳಿಯಾರಿ ನಮ್ಮ ಅಳಿಯಾರ ಚೆನ್ನಾಗಿ ಇಕ್ಕಿರ್ಲಿ. ಹಾ, ತುಂಬಾ ನಮ್ಮ
ನಾವೆಂದೂ ನೋಡಿಲ್ಲ ಪ್ರ ದೇಶನಲ್ಲನ. ಈಗ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರಿಗೆ ಒಳ್ಳೆಯ ಸಂತೋಷ ಆಗಲಿ.
ಮೇಲಿಂದ ಹೆಂಗ್ ಕಾಣಿಸ್ತಿತ್ತಮ್ಮ?
ಹಾಂ ಹಾಂ ಎಲ್ಲ ಕಾಣ್ತಾ ಇದೆ ಸ್ವಾಮಿ.
ಮೇಲಿಂದ ಹೋದ್ರಲ್ಲ.
ನಾವೆಲ್ಲ ನೋಡಿದ್ದೀವಿ, ಪ್ಲೇನ್ ಹತ್ತಿದ್ದೀವಿ. ಈಗಲೇ ಹೆಲಿಕಾಪ್ಟರ್ ಹತ್ತಿರೋದು, ನಾವೆಂದೂ ಹತ್ತಿರಲಿಲ್ಲ ಸ್ವಾಮಿ.
ಖುಷಿ ಆಯ್ತಾ?
ಹಾಂ, ಖುಷಿ ಆಯಿತು. ಪರಮೇಶ್ವರಪ್ಪರಿಗೆ ಧನ್ಯವಾದಗಳು ಸ್ವಾಮಿ, ಒಳ್ಳೇದಾಗಲಿ.
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಇದೊಂದು ಒಳ್ಳೆ ಅವಕಾಶ.
ಹೆಲಿಕಾಪ್ಟರ್ನಲ್ಲಿ ನಾವು ಒಂದು ಎಕ್ಸ್ಪೀ ಒಳ್ಳೆ ಎಕ್ಸ್ಪೀರಿಯನ್ಸ್ ತೊಗೊಂಡ್ವಿ. ಟೆನ್ ಮಿನಿಟ್ಸ್ ಆದ್ರೂ ಒಂದು ಹೊಸ ಅನುಭವ ಆಯಿತು ನಮಗೆ. We enjoyed lot.
ಏ- ಏನೆಲ್ಲ ಕಾಣ್ತು ತುಮಕೂರು, ಹೇಗ್ ಕಾಣ್ತು?
ಇಲ್ಲಿ ರಾಮದೇವ್ರ ಬೆಟ್ಟ ಕಾಣಿಸ್ತು, ಅಮಾನಿಕೆರೆ ಒಂದು ವಿಹಂಗಮ ನೋಟ ನೋಡಿದ್ವಿ. ನಮ್ಮ ಸಿಟೀಸ್ ಹೌಸಸ್ ಎಲ್ಲ ಹೇಗಿದೆ ಅಂತ ನೋಡಿದ್ವಿ. ಆ, ಒಂಥರ ಒಂದು ಒಳ್ಳೆ ಸಿ ಡಿ ಪಿ ಪ್ರೋಗ್ರಾಮ್ ನೋಡ್ದಂಗೆ ಆಯಿತು ನಮಗೆ. ಸಿಟಿ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ನೋಡೋದು ಹೇಗೆ ಅಂತ ಹೇಳಿ ನಮ್ಮ ಇಡೀ ಸಿಟಿ ಹೇಗಿದೆ ಅನ್ನೋದು ಒಂದು ನೋಡಿದ್ವಿ. ಆ, ಒಂದು ಒಳ್ಳೆ ಪ್ರಯತ್ನ ಅನ್ಬೋದು ಇದನ್ನು.
CHALUKYA NEWS, ಜನರಿಗೋಸ್ಕರ.